ಹಾಯ್, ಎಲ್ರಿಗೂ ನಮಸ್ಕಾರ. G K Today Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಪ್ರಚಲಿತ ಘಟನೆಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ನ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ ಸುದ್ದಿಯಲ್ಲಿರುವ Astra Mark one M K one ಕ್ಷಿಪಣಿ ಯಾವ ರೀತಿಯ ಕ್ಷಿಪಣಿಯಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ದೃಶ್ಯ ವ್ಯಾಪ್ತಿಯನ್ನು ಮೀರಿ ಗಾಳಿಯಿಂದ ಗಾಳಿಗೆ. ಇದೊಂದು ಬಿ we are ಕ್ಷಿಪಣಿಯಾಗಿದೆ. B we are ಅಂದರೆ ಬಿಯಾಂಡ್ ವಿಜುವಲ್ ರೇಂಜ್. ಇದು ಏರ್ ಟು ಏರ್ ಮಿಸೈಲ್, ಗಾಳಿಯಿಂದ ಗಾಳಿಗೆ ಚಲಿಸುವಂಥ ಕ್ಷಿಪಣಿಯಾಗಿದೆ. ನಮ್ಮ ಭಾರತೀಯ ಉಪಮುಖ್ಯ ಏರ್ ಮಾರ್ಷಲ್ ಆದಂತಹ ಅಶುತೋಷ್ ದೀಕ್ಷಿತ್ ಇವರು ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ಗೆ ಭೇಟಿ ನೀಡಿದ ನಂತರ ಭಾರತೀಯ ವಾಯುಪಡೆಯ Sukhoi thirty M K I ಮತ್ತು ತೇಜಸ್ ವಿಮಾನಗಳಿಗಾಗಿ ಎರಡುನೂರು ಅಸ್ಟ್ರಾ ಎಂ ಕೆ ಒನ್ ಕ್ಷಿಪಣಿಗಳ ಉತ್ಪಾದನೆಯನ್ನು ಅನುಮೋದಿಸಿದ್ದಾರೆ. ಡಿ ಆರ್ ಡಿ ಒನಿಂದ ಈ ಒಂದು ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಹಾಗೆ ಬಿ ಡಿ ಎಲ್ ಅಂದರೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ನಿಂದ ಇದನ್ನು ತಯಾರಿಸಲ್ಪಟ್ಟಿದೆ. ಈ ಅಸ್ಟ್ರಾ ಎಂ ಕೆ ಒನ್ ಕ್ಷಿಪಣಿಯು ವ್ಯಾಪ್ತಿ ಎಷ್ಟಿದೆಯಪ್ಪ ಅಂದರೆ ಎಂಬತ್ತರಿಂದ ಒಂದು ನೂರ ಹತ್ತು ಕಿಲೋಮೀಟರ್. ಇದು ಗಾಳಿಯಿಂದ ಗಾಳಿಗೆ ಗಾಳಿಯಿಂದ ಗಾಳಿಗೆ ಹಾರುವಂಥ ಕ್ಷಿಪಣಿಯಾಗಿದೆ. ಇದರ ವೇಗ ನಾಲ್ಕು ಪಾಯಿಂಟ್ ಐದು ಮ್ಯಾಲ್ಕ್ ನಾಲ್ಕು ಪಾಯಿಂಟ್ ಐದು ಮ್ಯಾಕ್ ವೇಗವನ್ನು ಇದು ಹೊಂದಿದೆ. ಈ D R D O M K two ಅಂದರೆ ಇದು ಎಂ ಕೆ ಒನ್ ಕ್ಷಿಪಣಿ ಐತೆ, ಅಸ್ಟ್ರಾ ಎಂ ಕೆ ಒನ್. ಅದೇ ರೀತಿ ಎಂ ಕೆ ಟು ಕ್ಷಿಪಣಿ ಸಹ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸುತ್ತಿದೆ. ಇದರ ವ್ಯಾಪ್ತಿ ಎಷ್ಟಿದೆಪ್ಪ ಅಂದರೆ ಒಂದೂರ ಮೂವತ್ತರಿಂದ ಒಂದೂರ ಅರವತ್ತು ಕಿಲೋಮೀಟರ್ ಇದೆ ಇದರ ವ್ಯಾಪ್ತಿ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಗ್ಲಿಯೋಬ್ಲಾಸ್ಟೋಮಾ ಎಂದರೇನು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ, ಇದು ಒಂದು ರೀತಿಯ ಮೆದುಳು ಅಥವಾ ಬೆನ್ನುಹುರಿಯ ಕ್ಯಾನ್ಸರ್ ಆಗಿದೆ. ಹೊಸ ಅಧ್ಯಯನದಲ್ಲಿ ವಿಜ್ಞಾನಿಗಳು ಗ್ಲಿಯೋಬ್ಲಾಸ್ಟೋಮಾ ಕ್ಯಾನ್ಸರ್ ಕೋಶಗಳನ್ನು ಡೆಂಡ್ರೈಟ್ ಕೋಶಗಳಾಗಿ ಪರಿವರ್ತಿಸಲು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಬಳಸಿದರು. ಇದು ಪ್ರತಿರಕ್ಷಣಾ ವ್ಯವಸ್ಥೆಯ ಕ್ಯಾನ್ಸರ್ ಅನ್ನು ಗುರಿಯಾಗಿಸಲು ಮತ್ತು ಕೊಲ್ಲಲು ಸಹಾಯ ಮಾಡುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಯಾಮಿನಿ ಕೃಷ್ಣಮೂರ್ತಿಯವರು ಯಾವ ಕ್ಷೇತ್ರದೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಶಾಸ್ತ್ರೀಯ ನೃತ್ಯ. ಎಂಬತ್ಮೂರನೇ ವಯಸ್ಸಿನಲ್ಲಿ ನವದೆಹಲಿಯಲ್ಲಿ ನಿಧನರಾದ ಪೂಜ್ಯ ಶಾಸ್ತ್ರೀಯ ನೃತ್ಯಗಾರ್ತಿಯಾದಂತಹ ಯಾಮಿನಿ ಕೃಷ್ಣಮೂರ್ತಿಯವರು ಇವರು ತೀರಿಕೊಂಡಿದ್ದ ಭಾರತಕ್ಕೆ ಅತ್ಯಂತ ನಷ್ಟವಾಗಿದೆ. ಭರತನಾಟ್ಯ, ಕುಚಿಪುಡಿ ಮತ್ತು ಒಡಿಸಿಯನ್ನು ಕರಗತ ಮಾಡಿಕೊಂಡಂತಹ ಇವರು ಭಾರತೀಯ ಶಾಸ್ತ್ರೀಯ ನೃತ್ಯವನ್ನು ಜಾಗತಿಕವಾಗಿ ಉನ್ನತೀಕರಿಸಿದ್ದರು. ಡಿಸೆಂಬರ್ ಇಪ್ಪತ್ತು ಹತ್ತೊಂಬತ್ತು ನೂರ ನಲವತ್ತರಂದು ಆಂಧ್ರ ಪ್ರದೇಶದಲ್ಲಿ ಜನಿಸಿದ ಇವರು ಭರತನಾಟ್ಯ ದಂತಕಥೆಯಾದಂತಹ ರುಕ್ಮಿಣಿ ದೇವಿ ಅರುಂಡೇಲ್ ಅವರ ಬಳಿ ಕಲಾಕ್ಷೇತ್ರದ ಶಾಲೆಯಲ್ಲಿ ತರಬೇತಿಯನ್ನು ಪಡೆದು ಐದನೇ ವಯಸ್ಸಿನಲ್ಲೇ ತಮ್ಮ ನೃತ್ಯ ಪ್ರಯಾಣವನ್ನು ಪ್ರಾರಂಭಿಸಿದರು. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪೋಬಿಟೋರಾ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಆಸ್ಸಾಂ. ಪೋಬಿತೋರಾ ವನ್ಯಜೀವಿ ಅಭಯಾರಣ್ಯದಲ್ಲಿ ಇತ್ತೀ ಇದು ದರಾಂಗ್ ಅಸ್ಸಾಂನ ದರಾಂಗ್ ಜಿಲ್ಲೆಯಲ್ಲಿ ಜ ಅಸ್ಸಾಂನ ದರಾಂಗ್ ಜಿಲ್ಲೆಯಲ್ಲಿದೆ. ಈ ಒಂದು ಅಭಯಾರಣ್ಯದಲ್ಲಿ ಮಾವುತನೊಬ್ಬ ಕಾಡು ಆನೆಯಿಂದ ಇತ್ತೀಚೆಗೆ ಸಾವನ್ನಪ್ಪಿದ್ದರು. ಹೀಗಾಗಿ ಇದು ಸುದ್ದಿಯಲ್ಲಿದೆ. ಈ ಅಸ್ಸಾಂನ ಮೋರಿಗಾಂವ್ ಜಿಲ್ಲೆಯಲ್ಲಿರುವಂತಹ ಪೋಬಿಟೋರಾವು ಭಾರತೀಯ ಒಂದು ಕೊಂಬಿನ ಗೆಂಡಮೃಗಗಳನ್ನು ಅತಿ ಹೆಚ್ಚು ಸಾಂದ್ರ ಹೊಂದಿರುವಂತಹ ಅತಿ ಹೆಚ್ಚು ಸಾಂದ್ರತೆಯ ನಿಲಯವಾಗಿದೆ. ಸುಮಾರು ಒಂದೂರ ಎರಡು ಗೆಂಡಮೃಗಗಳು ಮೂವತ್ತೆಂಟು ಪಾಯಿಂಟ್ ಎಂಟು ಚದರ ಕಿಲೋಮೀಟರ್ ಅಡಿಯಲ್ಲಿ ವಾಸಿಸುತ್ತವೆ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಈ ಅಭಯಾರಣ್ಯವನ್ನು ಮೆಕ್ಕಲು ತಗ್ಗು ಪ್ರದೇಶಗಳು ಹಾಗೂ ಜೌಗ ಪ್ರದೇಶ ಮತ್ತು ಆರ್ದ್ರ ಸವನ್ನವನ್ನು ಒಳಗೊಂಡಿದೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದನ್ನು ವನ್ಯಜೀವಿ ಅಭಯಾರಣ್ಯವಾಗಿ ಘೋಷಿಸಲಾಗಿದೆ. ಇದರ ಉತ್ತರಕ್ಕೆ ಬ್ರಹ್ಮಪುತ್ರ ನದಿ ಮತ್ತು ದಕ್ಷಿಣಕ್ಕೆ ಗರಂಗಾ ಬೀಲ್ನಿಂದ ಗಡಿಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಎಂ ಎಸ್ ಪಿ ಅಂದರೆ ಮಾರ್ಜಿನಲ್ ಸ್ಪೆಷಾಲಿಟಿ ಪ್ರೈಸ್ ನಲ್ಲಿ ರೈತರಿಂದ ಎಲ್ಲ ಬೆಳೆಗಳನ್ನು ಖರೀದಿಸಿದ ಭಾರತದಲ್ಲಿ ಇತ್ತೀಚೆಗೆ ಯಾವ ರಾಜ್ಯವು ಮೊದಲನೇ ಸ್ಥಾನದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿತ್ತು ಕೆಲವೊಂದಿಷ್ಟು ಬೆಳೆಗಳಿಗೆ. ಹೀಗಾಗಿ ಈ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಲೆ ಬೆಂಬಲ ಬೆಲೆಯನ್ನು ನೀಡಿದಂತಹ ಮೊದಲ ರಾಜ್ಯ ಯಾವುದು ಎಂಬ ಪ್ರಶ್ನೆಯನ್ನು ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಹರಿಯಾಣ. ಹರಿಯಾಣದ ಮುಖ್ಯಮಂತ್ರಿ ರಾಜ್ಯದ ಎಲ್ಲ ಬೆಳೆಗಳನ್ನು ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಸಂಗ್ರಹಿಸುವುದಾಗಿ ಘೋಷಿಸಿದರು. ಇದು ಭಾರತದಲ್ಲಿ ಮೊದಲನೇ ರಾಜ್ಯವಾಗಿದೆ. ಹೆಚ್ಚುವರಿಯಾಗಿ ಇವರು ಒಂದೂರ ಮೂವತ್ತ್ಮೂರು ಕೋಟಿ ರೂಪಾಯಿ ನೀರಾವರಿ ಶುಲ್ಕವನ್ನು ಮನ್ನಾ ಮಾಡಿದರು ಮತ್ತು ನೈಸರ್ಗಿಕ ವಿಕೋಪಗಳಿಂದಾಗಿ ಬೆಳೆ ಹಾನಿಗೆ ಬಾಕಿ ಉಳಿದಿರುವಂತಹ ಪರಿಹಾರದಲ್ಲಿ ಒಂದೂರ ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚಗಳು ಮತ್ತು ಬೆಲೆಗಳ ಆಯೋಗದಿಂದ ಶಿಫಾರಸು ಮಾಡಲಾದ ಎಂಎಸ್ಪಿ ರೈತರಿಗೆ ನ್ಯಾಯಯುತ ಬೆಲೆಗಳನ್ನು ಖಾತ್ರಿಗೊಳಿಸುತ್ತದೆ ಮತ್ತು ಬೆಳೆ ಜೀವ ವೈವಿಧ್ಯತೆಯನ್ನು ಉನ್ನತೀಕರಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಕಾರಣವಾದಂಥ ಮುಖ್ಯ ವಿಷಯ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಸ್ವಾತಂತ್ರ್ಯ ಹೋರಾಟಗಾರರ ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನು ನೀಡುವುದು ನೀಡಲಾಗುವುದು ಎಂದು ಬಾಂಗ್ಲಾದೇಶದಲ್ಲಿ ಘೋಷಿಸಲಾಯಿತು. ಇದನ್ನು ವಿರೋಧಿಸಿ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಮಾಡಿದರು. ಹೀಗಾಗಿ ಇಲ್ಲಿ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಉದ್ವಿಗ್ನ ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ. ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಂಬಂಧಿಸಿದಂತೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನು ವಿರೋಧಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ವ್ಯವಸ್ಥೆ ತಾರತಮ್ಯದಿಂದ ಕೂಡಿದೆ ಮತ್ತು ಶೇಖ್ ಹಸೀನಾ ಹಾಗೂ ಅವರ ಅವಾಮಿ ಲೀಗ್ ಪಕ್ಷದ ಬೆಂಬಲಿಗರು ಇದನ್ನು ಪ್ರೋತ್ಸಾಹಿಸ ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ವಿರೋಧಿಸಿ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವಿದ್ಯಾರ್ಥಿಗಳ ಪ್ರತಿಭಟನೆಯು ಹಿಂಸಾತ್ಮಕ ರೂಪಕ್ಕೆ ತಿರುಗಿ ಶೇಖ್ ಹಸೀನಾ ಅವರು ಬಾಂಗ್ಲಾದೇಶದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮಿಲಿಟರಿ ಹೆಲಿಕಾಪ್ಟರ್ ಮೂಲಕ ಬಾಂಗ್ಲಾದೇಶವನ್ನು ತೊರೆದು ಇವರು ಭಾರತಕ್ಕೆ ಆಗಮಿಸಿದ್ದಾರೆ. ಇವರ ಒಂದು ರಾಜೀನಾಮೆಯನ್ನು ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥರಾದಂಥ ಜನರಲ್ ವೇಕರ್ ಉಜ್ ಜಮಾನ್ ಅವರು ಇವರ ರಾಜೀನಾಮೆಯನ್ನು ದೃಢಪಡಿಸಿ ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರವನ್ನು ರಚನೆಗೆ ಘೋಷಣೆ ಮಾಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಚಿನ ಪದಕ ಪಂದ್ಯದಲ್ಲಿ ಲಕ್ಷ್ಯ ಸೇನ್ ಅವರನ್ನು ಯಾರು ಸೋಲಿಸಿದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಿ ಜಿಯಾಲಿ. ಲಕ್ಷ್ಯ ಸೇನ್ ಇವರು ಪುರುಷರ ಸಿಂಗಲ್ಸ್ನಲ್ಲಿ ಕಂಚಿನ ಪದಕದಿಂದ ವಂಚಿತರಾದರು. ಮಲೇಷಿಯಾದ ಜಿ ಜಿಯಾಲಿ ವಿರುದ್ಧ ಇಪ್ಪತ್ತೊಂದು ಹದಿಮೂರು ಹಾಗೂ ಹದಿನಾರು ಇಪ್ಪತ್ತೊಂದು, ಹನ್ನೊಂದು ಇಪ್ಪತ್ತೊಂದು ಅಂಕಗಳೊಂದಿಗೆ ಸೋತರು. ಇವರು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಯಾರು? ಲಕ್ಷ್ಯ ಸೇನ್, ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಅಧ್ಯಕ್ಷ ದ್ರೌಪದಿ ಮುರ್ಮು ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಅಧ್ಯಕ್ಷೀಯ ಅಧ್ಯಕ್ಷ ವಿಲಿಯಂ ಕಟೋನಿವರ್ ಇವರು ಫಿಜಿಯ ಅತ್ಯುನ್ನತ ಗೌರವ ಯಾವುದನ್ನು ಪಡೆದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option B, Companion of the Order of Fiji. ಅಧ್ಯಕ್ಷ ದ್ರೌಪದಿ ಮುರ್ಮು ಇವರು ಫಿಜಿಗೆ ಎರಡು ದಿನಗಳ ಭೇಟಿಯ ಸಂದರ್ಭದಲ್ಲಿ ಫಿಜಿಯ ಅತ್ಯುನ್ನತ ಗೌರವವಾದ Companion of the Order of ಫಿಜಿಯನ್ನು ಅಧ್ಯಕ್ಷ ವಿಲಿಯಂ ಫಿಜಿ ಅಧ್ಯಕ್ಷ ವಿಲಿಯಂ ಕಟೋನಿವರ್ ಅವರು ನೀಡಿದರು. ಇನ್ನು ಮುಂದಿನ ಪ್ರಶ್ನೆ, ನಮಾಮಿ ಗಂಗೆ ಮಿಷನ್ನ ಪ್ರಾಥಮಿಕ ಗುರಿ ಏನು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಗಂಗಾ ನದಿಯನ್ನು ಪುನರುಜ್ಜೀವನಗೊಳಿಸಲು ಮತ್ತು ಸಂರಕ್ಷಿಸಲು. ಕೇಂದ್ರ ಸರ್ಕಾರವು ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ Namami Gange mission two point zero ಅಡಿಯಲ್ಲಿ ನಾಲ್ಕು ಪ್ರಮುಖ ಯೋಜನೆಗಳನ್ನು ಪೂರ್ಣಗೊಳಿಸಿದೆ ಮತ್ತು ಕಾರ್ಯಗತಗೊಳಿಸಿದೆ. ಒಟ್ಟು ಒಂಬೈನೂರ ಇಪ್ಪತ್ತು ಕೋಟಿ ರೂಪಾಯಿ ಈ ಯೋಜನೆಗಳಿಗೆ ಮೀಸಲಿಡಲಾಗಿದೆ. ಈ ಯೋಜನೆಗಳು ಕೊಳಚೆ ನೀರಿನ ಸಂಸ್ಕರಣಾ ಸಾಮರ್ಥ್ಯವನ್ನು ಒಂದೂರ ದಿನಕ್ಕೆ ಒಂದೂರ ನಲವತ್ತೈದು ಮೆಗಾ ಲೀಟರ್ಗಳಷ್ಟು ಹೆಚ್ಚಿಸಲು ಮತ್ತು ಒಳಚರಂಡಿ ಜಾಲಗಳನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಈ ಯೋಜನೆಯಿಂದ ಸಮುದಾಯಕ್ಕೆ ಆಗುವಂಥ ಪ್ರಯೋಜನಗಳು ಏನಪ್ಪಾ ಅಂದರೆ, ನೀರಿನ ಗುಣಮಟ್ಟ ಮತ್ತು ನೈರ್ಮಲ್ಯ ಹಾಗೂ ಮೂಲ ಸೌಕರ್ಯವನ್ನು ಹೆಚ್ಚಿಸುತ್ತದೆ, ಮನೆಗಳನ್ನು ಒಳಚರಂಡಿ ಜಾಲಕ್ಕೆ ಸಂಪರ್ಕಿಸುತ್ತದೆ ಹಾಗೂ ಸಂಸ್ಕರಿಸಿದ ಕೊಳಚೆ ನೀರಿನ ವಿಸರ್ಜನೆಯನ್ನು ತಡೆಯುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕೈಮಗ್ಗ ದಿನವನ್ನು ವಾರ್ಷಿಕವಾಗಿ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಆಗಸ್ಟ್ ಏಳು. ಪ್ರತಿ ವರ್ಷ ಆಗಸ್ಟ್ ಏಳರಂದು ರಾಷ್ಟ್ರೀಯ ಕೈಮಗ್ಗ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ಪ್ರಶ್ನೆಯನ್ನು ಪಿ ಸಿ ಹಾಗೂ ಪಿ ಎಸ್ ಐ ಪರೀಕ್ಷೆಯಲ್ಲಿ ಈಗಾಗಲೇ ಬಹಳಷ್ಟು ಬಾರಿ ಕೇಳಿದ್ದಾರೆ, ಆಗಸ್ಟ್ ಏಳರಂದು ಯಾವ ದಿನವನ್ನು ಆಚರಿಸಲಾಗುತ್ತದೆ ಎಂದು. ಅದೇ ರೀತಿಯಾಗಿ ಆಗಸ್ಟ್ ಏಳನೇ ತಾರೀಕು ಇನ್ನೊಂದು ದಿನವನ್ನು ಆಚರಣೆ ಮಾಡ್ತಾರೆ. ಯಾವಪ್ಪ ಅಂದರೆ ಜಾಗತಿಕವಾಗಿ ಅಲ್ಲ, ಅದು ಭಾರತದಲ್ಲಿ ಜಾವಲಿನ್ ಥ್ರೋ ದಿನವನ್ನಾಗಿ ಸಹ ಆಚರಣೆ ಮಾಡ್ತಾರೆ. ಈ ಹತ್ತನೇ ರಾಷ್ಟ್ರೀಯ ಕೈಮಗ್ಗ ದಿನವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಯಿತು ಆಗಸ್ಟ್ ಏಳರಂದು. ಭಾರತದ ಕೈಮಗ್ಗ ನೇಕಾರರ ಸಾಂಸ್ಕೃತಿಕ ಪರಂಪರೆ ಮತ್ತು ಕರಕುಶಲತೆಯನ್ನು ಗೌರವಿಸಲು ವಾರ್ಷಿಕವಾಗಿ ಆಗಸ್ಟ್ ಏಳರಂದು ರಾಷ್ಟ್ರೀಯ ಕೈಮಗ್ಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನವು ಆಗಸ್ಟ್ ಏಳು ಹತ್ತೊಂಬತ್ತು ನೂರ ಐದರಂದು ಸ್ವದೇಶಿ ಆಂದೋಲನಗಳ ಪ್ರಾರಂಭವನ್ನು ಸೂಚಿಸುತ್ತದೆ. ಅಂದರೆ ಆಗಸ್ಟ್ ಏಳನೇ ತಾರೀಕು ಹತ್ತೊಂಬತ್ತು ನೂರ ಐದರಲ್ಲಿ ಸ್ವದೇಶಿ ಆಂದೋಲನದ ಪ್ರಾರಂಭವನ್ನು ಸೂಚಿಸುತ್ತದೆ. ಇದು ಸ್ವದೇಶಿ ಉತ್ಪನ್ನಗಳ ಬಳಕೆಯನ್ನು ಹೆಚ್ಚಿಸಲು ಉತ್ತೇಜಿಸ ಉತ್ತೇಜಿಸುತ್ತದೆ. ಹಾಗಾದರೆ ರಾಷ್ಟ್ರೀಯ ಕೈಮಗ್ಗ ದಿನ ಇದು ಪ್ರಾರಂಭ ಆಗಿದ್ದು ಯಾವಪ್ಪ ಅಂದರೆ ಎರಡ್ ಸಾವಿರದ ಹದಿನೈದರಿಂದ ನರೇಂದ್ರ ಮೋದಿ ಅವರು ಈ ಒಂದು ದಿನವನ್ನು ಘೋಷಣೆ ಮಾಡಿದ್ದಾರೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.